ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬರೋಬ್ಬರಿ 11 ವರ್ಷಗಳ ಹಿಂದೆ, 11 ವರ್ಷ 1 ತಿಂಗಳ ಹಿಂದೆ ಅರವಿಂದ್ ಕೇಜ್ರಿವಾಲ್ ಅವರು ಒಂದು ಟ್ವೀಟ್ ಮಾಡಿದರು. ಡೇಟ್ ಹೇಳ್ತೀನಿ ಫಸ್ಟು, ನಿಖರತೆಗೋಸ್ಕರ ಒಂದು ದಿನಾಂಕವನ್ನು ನಾನು ತಮ್ಮೆದುರಿಗೆ ಹೇಳ್ತೀನಿ. 24 ನವೆಂಬರ್ 2012ಕ್ಕೆ ಏನಂತ ಟ್ವೀಟ್ ಮಾಡಿದರು? As a patriot Indian, my head hangs in shame when our corrupt leaders do not appear before Enforcement Directorate and CBI when they summon for corruption charges. ಅಂದರೆ ಯಾವ ಭ್ರಷ್ಟ ರಾಜಕಾರಣಿಗಳಿಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಮತ್ತು CBI ನೋಟಿಸನ್ನು ಜಾರಿ ಮಾಡುತ್ತೋ ಅವರು ಹಾಜರಾಗದೇ ಇರುವ ಕುರಿತು ನಾನೊಬ್ಬ ರಾಷ್ಟ್ರಭಕ್ತನಾಗಿ ತಲೆಯನ್ನು ತಗ್ಸ್ತೇನೆ. ಈಗ ಅದೇ ಸ್ಥಾನದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ನಿಂತಿದ್ದಾರೆ. ಯಾವ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು CBI ಇವತ್ತು ನೋಟಿಸನ್ನು ಜಾರಿ ಮಾಡುತ್ತೋ, ಸಮನ್ ಜಾರಿ ಮಾಡುತ್ತೋ, ಆ ಜಾಗದಲ್ಲಿ ಯಾರಿಗೆ ತಲುಪಬೇಕು ಆ ಜಾಗದಲ್ಲಿ ಇವತ್ತು ಅರವಿಂದ್ ಕೇಜ್ರಿವಾಲ್ ಇದ್ದಾರೆ. ಅವರು ಹಾಜರಾಗದೆ ತಪ್ಪಿಸಿಕೊಂಡು ಓಡಾಡುತ್ತಿದ್ದಾರೆ. ಯಾಕೆ ಇದನ್ನು ಈ ಪ್ರಸ್ತಾಪ ಮಾಡಿದೆ? ಮತ್ತೆ ಮೂರನೇ ಸಮನ್ಸ್ ಜಾರಿ ಮಾಡಿದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್. ಜನವರಿ 3ನೇ ತಾರೀಕಿಗೆ ನೀವು ಬಂದು ಹಾಜರಾಗಬೇಕು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕಾರ್ಯಾಲಯಕ್ಕೆ. ಯಾವ ಡೆಲ್ಲಿಯ ಲಿಕ್ಕರ್ ಪಾಲಿಸಿ 2021-22 ಮಾಹೆಯಲ್ಲಿ ನಡೆಸಿದಂಥ ಒಂದು ಲಿಕ್ಕರ್ ಪಾಲಿಸಿ ಇದೆಯಲ್ಲ, ಅದರ ಕುರಿತಾದಂಥ ವಿಚಾರಣೆ ಇದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಇದರ ಕುರಿತಾಗಿ ಹೇಳಿದೆ, 338 ಕೋಟಿ ರೂಪಾಯಿಯ ಹಗರಣ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದೆ. ಹೇಳಿದ ಹಿನ್ನೆಲೆಯಲ್ಲಿ ಈಗಾಗಲೇ ಹಲವಾರು ಜನ ಸರ್ಕಾರಿ ಸಾಕ್ಷ್ಯಗಳಾದ ಹಿನ್ನೆಲೆಯಲ್ಲಿ ಮತ್ತು ಇವರದೇ ಸಂಪುಟದ ಅಬಕಾರಿ ಸಚಿವರಾದಂಥ ಉಪಮುಖ್ಯಮಂತ್ರಿಯಾದಂಥ ManishSisodia ಜೈಲಿನಲ್ಲಿದ್ದಂಥ ಸಂದರ್ಭದಲ್ಲಿ ಇದರ ಕುರಿತಾದಂಥ ವಿಚಾರಣೆಗೆ ಅರವಿಂದ್ ಕೇಜ್ರಿವಾಲ್ ಹಾಜರಾಗಬೇಕಾಗಿದೆ. ಆದರೆ ನಿರಂತರವಾಗಿ ನೋಡಿ, ನವೆಂಬರ್ 2ನೇ ತಾರೀಕು ಇವರು ಕರೆದಿದ್ರು, ಹೋಗಲಿಲ್ಲ. ಮಧ್ಯಪ್ರದೇಶಕ್ಕೆ ಹೋದರು ಚುನಾವಣೆ ರ್ಯಾಲಿಗೆ. ಅದಾದ ಮೇಲೆ ಡಿಸೆಂಬರ್ 21ಕ್ಕೆ ಕರೆದ್ರು, ಡಿಸೆಂಬರ್ 21ಕ್ಕೆ ಹೋಗಲಿಲ್ಲ. ಡಿಸೆಂಬರ್ 20ನೇ ತಾರೀಕು ಪಂಜಾಬಿನ ಹೋಶಿಯಾರ್ಪುರಕ್ಕೆ ಹೋದರು, ನಾನು ವಿಪಾಸನಾ ಕೋರ್ಸ್ ಮಾಡ್ತೀನಿ ಅಂತ ಹೋದರು. ಈಗ ಜನವರಿ 3ಕ್ಕೆ ಕರೆದಿದ್ದಾರೆ. ಡಿಸೆಂಬರ್ 21ಕ್ಕೆ ಕರೆದಾಗ ಇವರು ಒಂದು ಉತ್ತರವನ್ನು ಬರೆದ್ರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ, ಏನಂತ, ನೀವು ರಾಜಕೀಯ ಸೇಡಿಗಾಗಿ ಈ ರೀತಿಯ ನೋಟಿಸನ್ನು ಕೊಟ್ಟಿದ್ದೀರಿ ಮತ್ತು ಇದು ಕಾನೂನಿನ ವಿರುದ್ಧವಾದಂಥದ್ದು. ಮೊದಲನೇದಾಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೂ ಮತ್ತು ರಾಜಕೀಯಕ್ಕೂ ಯಾವುದೇ ಸಂಬಂಧ ಇರುವುದಿಲ್ಲ. ಈ ಪತ್ರವನ್ನು ಇವರು ನರೇಂದ್ರ ಮೋದಿಗೂ ಅಮಿತ್ ಶಾಗೂ ಬರೆದ್ರೆ ಅದಕ್ಕೆ ಅರ್ಥ ಇರುತ್ತೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅನ್ನೋದು ಒಂದು ತನಿಖಾ ಸಂಸ್ಥೆ ಮತ್ತು ಸ್ವಾಯತ್ತವಾದಂಥ ತನಿಖಾ ಸಂಸ್ಥೆ, ಯಾವುದೇ ಪಕ್ಷಕ್ಕೋ ಯಾವುದೋ ಅಧಿಕಾರಕ್ಕೋ ಸಂಬಂಧಪಟ್ಟಂಥದ್ದಲ್ಲ. ಅವರಿಗೆ ಇವರು ಪತ್ರವನ್ನು ಬರೀತಾರೆ, ನೀವು ಕೊಟ್ಟಿರುವಂಥ ನೋಟಿಸು ಕಾನೂನಾತ್ಮಕವಾದದ್ದಲ್ಲ ಮತ್ತು ರಾಜಕೀಯ ಸೇಡಿನಿಂದ ಕೂಡಿರುವಂಥದ್ದು ಅನ್ನುವಂಥ ಮಾತನ್ನು ಬರೆದು ಒಂದು ಪತ್ರವನ್ನು ಹಾಕಿರ್ತಾರೆ. ಆದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಒಂದು ತನ್ನ ಶಿಷ್ಟಾಚಾರದ ಪ್ರಕಾರ, ಒಂದು ಪ್ರೋಟೋಕಾಲ್ ಪ್ರಕಾರ, ಒಂದು SOP ಪ್ರಕಾರ ಪ್ರೊಸೀಜರ್ ಇರುತ್ತೆ. ಇದೇ ರೀತಿ ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್, ಅದರ ಪ್ರಕಾರ 3 ನೋಟಿಸನ್ನು ಜಾರಿ ಮಾಡುತ್ತೆ. 3 ನೋಟಿಸ್ ಜಾರಿ ಮಾಡಿದಾಗಲೂ ಇವರು ಹಾಜರಾಗದೆ ಹೋದಾಗ ಬಾಡಿ ವಾರಂಟ್ ತೆಗೆದುಕೊಂಡು ಹೋಗಿ ಇವರನ್ನು ಅರೆಸ್ಟ್ ಮಾಡಲಾಗತ್ತೆ. ಅಂದರೆ ಜನವರಿ ಮೊದಲ ವಾರದಲ್ಲಿ ಸನ್ಮಾನ್ಯ ಶ್ರೀ ಅರವಿಂದ್ ಕೇಜ್ರಿವಾಲ್ ಅವರು ಬಂಧನಗೊಳ್ಳುವ ಎಲ್ಲ ಸಾಧ್ಯತೆಗಳು ದಟ್ಟವಾಗಿ ಗೋಚರಿಸುತ್ತಿವೆ. ಅದಾದ ಮೇಲೆ ಇವರು ರಾಜೀನಾಮೆ ಕೊಡ್ತಾರೋ ಇಲ್ಲ ಅನ್ನೋದಕ್ಕೆ ರೆಫರೆಂಡಮ್ ಕೇಳ್ಕೊಂಡಿದ್ರು ದಿಲ್ಲಿಯ ಜನರಿಗೆ. ಇವರು ಏನಂತ ಜನಾಭಿಪ್ರಾಯ ಸಂಗ್ರಹಣೆ, ಏನಂತ ನಾನು ಜೈಲಿನದ್ದು ಅಧಿಕಾರ ನಡೆಸಬಹುದಾ, ದಯವಿಟ್ಟು ನನಗೆ ಅನುಮತಿಯನ್ನು ಕೊಡಿ, ಆಶೀರ್ವಾದ ಮಾಡಿ, ನಾನು ರಾಜೀನಾಮೆ ಕೊಡಬೇಕೋ ಕೊಡಬಾರ್ದು ಅದು ಹೇಳಿ, ಫೈಲ್ಗಳನ್ನು ಜೈಲಿಗೆ ತರಿಸ್ಕೋಬೇಕೋ ಬೇಡ ಹೇಳಿ. ಅಲ್ಲ ಸ್ವಾಮಿ, ನಿಮಗೆ ಯಾವ ಖಾತೆಗಳೇ ಇಲ್ಲ. ಖಾತೆಗಳೇ ಇರಲಾರ್ದ ಮುಖ್ಯಮಂತ್ರಿ ಯಾರಾದರೂ ಈ ದೇಶದಲ್ಲಿದ್ದರೆ ಅದು ಒಂದೇ ಒಬ್ಬ ವ್ಯಕ್ತಿ, ಒಬ್ಬನೇ ಒಬ್ಬ ಸ್ಪೆಸಿಮನ್, ಅದು ಅರವಿಂದ್ ಕೇಜ್ರಿವಾಲ್. ಅಂದರೆ ಯಾವುದೇ ಆರೋಪ ಬಂದರೂ ತನ್ನ ಮೇಲೆ ಬರಬಾರ್ದು, ಬೇರೆಯವರ ಮೇಲೆ ಬರಬೇಕು ಅಂತ. ನಿನ್ನೆ ಶುಕ್ರವಾರ ದಿವಸ ಇವರ ಸಂಪುಟದಲ್ಲಿರುವಂಥ ಸಚಿವೆ AtishiMarlena ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ, ಅಮಿತ್ ಶಾ ಮತ್ತು NarendraModi ಅವರಿಗೆ ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ, ಅದಕ್ಕೆ ನೋಟಿಸ್ ಮೇಲೆ ನೋಟಿಸು, ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾ ಇದ್ದಾರೆ. ಹೇಗಾದರೂ ಮಾಡಿ ನಮ್ಮ ಪಾಪ್ಯುಲಾರಿಟಿಯನ್ನು ಕರ್ಬ್ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ, ನಮ್ಮ ಜನಪ್ರಿಯತೆಯನ್ನು ಕುಂದಿಸಲಿಕ್ಕೆ ನೋಡ್ತಾ ಇದ್ದಾರೆ, ಹೀಗಾಗಿ ನೋಟಿಸನ್ನು ಕೊಡಿಸ್ತಾ ಇದ್ದಾರೆ. ಎಲ್ಲ ಸ್ವಾಮಿ, ಹಗರಣ ಆಗಿದ್ದು 2021ರಲ್ಲಿ ನೂರಾರು ಜನ ಈಗಾಗಲೇ ಬಂದು ಸಾಕ್ಷ್ಯಾಧಾರ ಕೊಟ್ಟಿದ್ದಾರೆ. ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ ನಿಮ್ಮ ಸ್ಟೇಟ್ಮೆಂಟನ್ನು ತಗೊಳ್ಳಿಕ್ಕೆ ಕರೆಯಲಾಗ್ತಾ ಇದೆ. ನೀವು ತಪ್ಪಿಸಿಕೊಂಡು ತಿರುಗ್ತಾ ಇದ್ದೀರಿ, ಇದು ಯಾವ ನ್ಯಾಯ? ಇದನ್ನು EnforcementDirectorate ಕೇಳ್ತಾ ಇದೆ. ಆದರೆ ಕಣ್ಣರು ಸ್ವತಂತ್ರ ಮಾಡ್ತಾ ಇರುವಂಥ ಈಕೆ AtishiMarlena ಹೇಳ್ತಾರೆ, ಒಂದೇ ಒಂದು ರೂಪಾಯಿ ಹಗರಣ ಆಗಿಲ್ಲ ಇಷ್ಟು ದಿವಸ, ಹಾಗಾದರೆ ಯಾಕೆ ತೀರ್ಮಾನ ಆಗಿಲ್ಲ? ಅಲ್ಲ ಸ್ವಾಮಿ, ಇವತ್ತಿನವರೆಗೂ ಒಂದೇ ಒಂದು ಬೇಲ್ ಸಿಕ್ಕಿಲ್ಲ ಅವನಿಗೆ. ಪಾಪ ಮನೀಶ್ ಸಿಸೋಡಿಯಾಗೆ ನಿರಂತರವಾಗಿ ಅವ್ರು ಜಾಮೀನು ಕೇಳ್ತಾ ಇದ್ದಾರೆ. ಮೊನ್ನೆ ಕೊನೆ ಕೋರ್ಟ್ ಹೇಳುತ್ತೆ, ಇನ್ನು 3 ತಿಂಗಳು ನಮ್ಮ ಹತ್ರ ಬರಲೇಬೇಡಿ ನೀವು, ಜನವರಿ 18ರವರೆಗೂ ಇಲ್ಲಿ ಕಾಲಿಡಬೇಡಿ, ನಿಮಗೆ ಜಾಮೀನು ಕೊಡೋಕ್ಕಾಗಲ್ಲ ಅಂತ. ಇನ್ನೊಬ್ಬ ಸಂಜಯ್ ಸಿಂಗ್, ಆತನು ಪದೇ ಪದೇ ಜಾಮೀನು ಕೇಳಲಿಕ್ಕೆ ಶುರು ಮಾಡಿದ, ಇಲ್ಲ ಜಾಮೀನು ಕೇಳಲಿಕ್ಕೆ ಜನವರಿ 10ರವರೆಗೂ ನೀವು ಬರಬೇಡಿ ಅಂತ ಹೇಳಿ. ಇವ್ರಿಗೆ 10ನೇ ತಾರೀಕು ಹೇಳಿದ್ರೆ ಅವ್ರಿಗೆ 18ನೇ ತಾರೀಕು ಹೇಳಿದ್ರೆ ನೀವು ಜಾಮೀನು ಕೇಳಲಿಕ್ಕೆ ಬರಬೇಡಿ. ಹಾಗಾದರೆ EnforcementDirectorate NarendraModi ಹೇಳ್ದಂಗೆ ಕೇಳ್ತು, ಅಮಿತ್ ಶಾ ಹೇಳ್ದಂಗೆ ಕೇಳ್ತು, CBI NarendraModi ಹೇಳ್ದಂಗೆ ಕೇಳ್ತು, ಅಮಿತ್ ಶಾ ಹೇಳ್ದಂಗೆ ಕೇಳ್ತು. ಕೋರ್ಟ್ ಯಾಕೆ ಇವ್ರ ಮಾತು ಕೇಳ್ತಾ ಇಲ್ಲ? ಕೋರ್ಟ್ ಯಾಕೆ ಇವ್ರಿಗೆ ಜಾಮೀನು ಕೊಡ್ತಾ ಇಲ್ಲ? ರಾವ್ಸ್ ಅವೆನ್ಯೂ ಕೋರ್ಟ್ ಕೊಡ್ತಾ ಇಲ್ಲ, ಹೈಕೋರ್ಟ್ ಕೊಡ್ತಾ ಇಲ್ಲ, ಸುಪ್ರೀಂ ಕೋರ್ಟ್ ಕೊಡ್ತಾ ಇಲ್ಲ, ಯಾವ ಕೋರ್ಟು ಕೊಡ್ತಾ ಇಲ್ಲ. ಯಾಕೆ ಜಾಮೀನು ಕೊಡ್ತಾ ಇಲ್ಲ ಅಂತ ಪಕ್ಕಾ ಸಬೂತುಗಳಲ್ಲಿದ್ದಾವೆ, ಸಾಕ್ಷ್ಯಾಧಾರಗಳಿದ್ದಾವೆ, ಸರ್ಕಾರಿ ಸಾಕ್ಷ್ಯಗಳಿದ್ದಾವೆ. ಜೈಲಿಗೆ ಹೋಗಿರೋದು ಪಕ್ಕಾ ಆಗಿರೋದ್ರಿಂದ ಈ ರೀತಿ ತಪ್ಪಿಸಿಕೊಂಡು ತಿರುಗುವ ಕೆಲಸವನ್ನು ಅರವಿಂದ್ ಕೇಜ್ರಿವಾಲ್ ಮಾಡ್ತಾ ಇದ್ದಾರೆ. ಮುಹೂರ್ತ ನಿಗದಿ ಆಗಿದೆ ಬಂಧನದ್ದು ಜನವರಿ ಮೊದಲನೇ ವಾರ 2024ನೇ ಇಸ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.